Kset 2023-24ಕ್ಕೆ ಸಂಬಂಧಪಟ್ಟಂತೆ KSET certification ಆಗಿರ್ಬೋದು, KSET award ಆಗಿರ್ಬೋದು, ಎಷ್ಟು ಜನರಿಗೆ ಕೊಡ್ತಾರೆ ಅನ್ನೋದು ನಿಮಗೆ ಈಗಾಗಲೇ ಗೊತ್ತಿದೆ. ಸೊ ಪರೀಕ್ಷೆ ಬರೆದಂತಹ ಒಟ್ಟು ಸುಮಾರು 6% ಅಭ್ಯರ್ಥಿಗಳಿಗೆ ಏನು ಮಾಡ್ತಾರಪ್ಪ ಅಂತಂದರೆ, ಎಷ್ಟು ಜನ ಎಕ್ಸಾಮ್ ಕುಳಿತಿರ್ತಾರೆ, ಅಪ್ಲಿಕೇಶನ್ ಹಾಕಿರೋದಲ್ಲ, ಎಕ್ಸಾಮ್ ಕುಳಿತಿರ್ತಾರಲ್ಲ, ಅದರದ್ದು 6% ಏನು ಮಾಡ್ತಾರಪ್ಪ ಅಂತಂದರೆ ಕೊಡ್ತಾರೆ. ಸೊ ಬನ್ನಿ, ಹೇಗೆ ಅಂತ ಡೀಟೇಲಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಾವು ಮಾಡುವಂತಹ ವಿಡಿಯೋಗಳ ಲೇಟೆಸ್ಟ್ ನೋಟಿಫಿಕೇಶನ್ ತಮಗೆ ಬರುತ್ತೆ. ಅದು GPSTR ಆಗಿರ್ಬೋದು, TET ಆಗಿರ್ಬೋದು, ಇನ್ನೂ ಅನೇಕ ಪರೀಕ್ಷೆಗಳು ಸ್ಪೆಷಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ನಾನು ಇಲ್ಲಿ ಒಂದು ಎಕ್ಸಾಂಪಲ್ ಆಗಿ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟನ್ನು ತೆಗೆದುಕೊಂಡಿದ್ದೇನೆ. ನೀವು ನಿಮ್ಮ ಒಂದು ಸಬ್ಜೆಕ್ಟ್ನಲ್ಲಿ ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡಬಹುದು. ಇಲ್ಲಿ ಮ್ಯಾಥ್ಸ್ ಸಬ್ಜೆಕ್ಟ್ನಲ್ಲಿ, ಮ್ಯಾಥಮೆಟಿಕ್ಸ್ನಲ್ಲಿ ನೀವು ನೋಡಬಹುದು, ಇಲ್ಲಿ ಒಟ್ಟು 6109 ಜನ ಅಭ್ಯರ್ಥಿಗಳದ ಒಂದು ಲಿಸ್ಟ್ ಇದೆ. 6109 ಜನ ಅಭ್ಯರ್ಥಿಗಳ ಒಂದು ಸ್ಕೋರ್ ಇದೆ ಇಲ್ಲಿ. ಸೊ ಈ ಒಂದು ಸ್ಕೋರ್ಗೆ ಸಂಬಂಧಪಟ್ಟಂತೆ ನೀವು ಕ್ಯಾಲ್ಕುಲೇಷನ್ಗಳನ್ನು ಮಾಡ್ತಾ ಹೋಗ್ಬೋದು. ಇಲ್ಲಿ ನಾನು 6109ರ ಬದಲಾಗಿ ಕೇವಲ ರೌಂಡ್ ಆಫ್ ಮಾಡಿಕೊಂಡು ಜಸ್ಟ್ 6000 ತಗೊಳ್ತೇನೆ. ಕೇವಲ 6000 ಜನ ಒಂದು ವೇಳೆ ಪರೀಕ್ಷೆ ಬರೆದಿದ್ದಾರೆಯಪ್ಪ ಅಂತಂದಾಗ ನಾನು ಕ್ಯಾಲ್ಕುಲೇಷನ್ಗಳನ್ನು ಮಾಡ್ತಾ ಹೋಗ್ತೇನೆ. ಸೊ that ನಾನು ಎರರ್ಗಳನ್ನು ಕಡಿಮೆ ಮಾಡಲಿಕ್ಕೆ ಇಲ್ಲಿ 6000 ಮಾತ್ರ ತೆಗೆದುಕೊಂಡಿದ್ದೇನೆ. 6000 ಜನ ಕೂತ್ಕೊಂಡಿದ್ದಾರೆ ಅಂದ್ಕೊಳ್ಳೋಣ. ನೋಡಿ, ಇಲ್ಲಿ 6000 ಜನ ಅಭ್ಯರ್ಥಿಗಳು ಏನು ಮಾಡಿದಾರಪ್ಪ ಅಂತಂದರೆ ಪರೀಕ್ಷೆ ಕುಳಿತಿದ್ದಾರೆ. 6000 ಜನ ಕುಳಿತಿದ್ದಾರೆಪ್ಪ ಅಂತಂದರೆ ಅಲ್ಲಿ ಅದರ ಒಂದು 6%, 6% ಏನು ಮಾಡ್ತಾರಪ್ಪ ಅಂತಂದರೆ ಸೀಟ್ಗಳನ್ನು ಅಲಾಟ್ ಮಾಡ್ತಾರೆ. ಸೊ ಇಲ್ಲಿ ಒಟ್ಟು 360 ಸೀಟುಗಳು ಮ್ಯಾಥಮೆಟಿಕ್ಸ್ನಲ್ಲಿ ಲಭ್ಯ ಆಗ್ತವೆ ಅಂತ ನಮಗೆ ಇವಾಗ ಗೊತ್ತಾಯಿತು. ಈ ಒಂದು 360 ಸೀಟು ಈಗ ಟಾರ್ಗೆಟ್ ಗೊತ್ತಾಯ್ತು. ಇವಾಗ ಮ್ಯಾಥ್ಸಲ್ಲಿ 360 ಸೀಟ್ಗಳು ಸಿಗ್ತವೆ. ಅಂದರೆ 360 ಜನರಿಗೆ ಏನು ಮಾಡ್ತಾರಪ್ಪ ಅಂತಂದರೆ, ನಾವು 6109 ಜನ ತೊಗೊಂಡಿಲ್ಲ, 6000 ಜನ ಮಾತ್ರ ತೊಗೊಂಡಿದ್ದೇವೆ. ಓಕೆ, ಸೊ ಅದಕ್ಕೆ 360 ಜನರಿಗೆ ಇವಾಗ ಸರ್ಟಿಫಿಕೇಟ್ ಕೊಡ್ತಾರೆ. ಓಕೆ, ಸೊ ಸರ್ಟಿಫಿಕೇಟ್ ಕೊಡ್ತಾರೆ ಅಂತಂದರೆ ಈಗ ನಿಮ್ಮ ಕ್ಯಾಟಗರಿಗೆ, ನಿಮ್ಮ ಒಂದು ರಿಸರ್ವೇಷನ್ಗೆ ಎಷ್ಟು ಬರುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಮೊದಲು ಜನರಲನ್ನು ಕ್ಯಾಲ್ಕುಲೇಟ್ ಮಾಡೋಣ. ನೋಡಿ, ನಾನು ಜನರಲ್ಲು ಇವಾಗ ಕ್ಯಾಲ್ಕುಲೇಟ್ ಮಾಡ್ತಿಲ್ಲ. ಇವಾಗ ರಿಸರ್ವೇಷನ್ ಎಷ್ಟೋ 47 ಇರ್ಬೋದು, ಮೇ ಬಿ 47, 46 ಇರ್ಬೋದು. ಸೊ ನಾನು ಮೊದಲಿಂದಾನೇ ತಗೊಳ್ತೇನೆ, ಯಾಕಂದರೆ ಮೊದಲಿಂದ ಎಲ್ಲರಿಗೂ ಕೂಡ ನೆನಪಿದೆ. ಇವಾಗಿಂದ ನಿಮ್ಮದು ನೆನಪಿದ್ರೆ ನೀವು ಅದ್ರ ಮೂಲಕ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೋದು. ಮೊದಲು ಎಷ್ಟಿತ್ತಪ್ಪ ಅಂದರೆ 50% ಇತ್ತಲ್ಲ. ಸೊ ಹೀಗಾಗಿ 50% ತಗೊಳ್ಳೋಣ. ಸೊ 180 ಏನಾಗ್ತವೆಪ್ಪ ಅಂತಂದರೆ, ಸೀಟುಗಳು ಏನಾಗ್ತವೆಪ್ಪ ಅಂತಂದರೆ 180 GMಗಳಲ್ಲಿ ಹೋಗ್ತವೆ. ಓಕೆ, 180 ಸೀಟುಗಳು GM ಅಂದರೆ ನೀವೇನು ಮಾಡಬೇಕು? ಮೊದಲ ಹೈಯೆಸ್ಟ್ 180 ಸ್ಕೋರ್ಗಳನ್ನು ತೆಗೆದುಬಿಡಬೇಕು. 180 ಮೊದಲ 180 ಹೈಯೆಸ್ಟ್ ಸ್ಕೋರ್ ಒಳಗಡೆನೆ ನಿಮ್ಮ ನಂಬರು ಕೂಡ ಬರ್ತಿತ್ತುಪ್ಪ ಅಂತಂದರೆ ನೀವು GM ಅಲ್ಲೇ ಸೆಲೆಕ್ಟ್ ಆಗ್ತೀರಾ. ಓಕೆ, ಅದಾದ ನಂತರ ಕೂಡ ನಿಮ್ಮ ಹೆಸರು ಬರಲಿಲ್ಲಪ್ಪ ಅಂತಂದರೆ, ನಿಮ್ಮ ಒಂದು ಸ್ಕೋರ್ ಅಲ್ಲಿ ಅದರೊಳಗೆ ಬರಲಿಲ್ಲಪ್ಪ ಅಂತಂದರೆ ನೀವೇನು ಮಾಡ್ಬೋದಪ್ಪ ಅಂತಂದರೆ ಮುಂದೆ ಯಾವ ಒಂದು ಸ್ಕೋರ್ ಇದೆ ಅದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಇಲ್ಲಿ ಒಂದು ವೇಳೆ ನಿಮ್ಮದು ರಿಸರ್ವೇಷನ್ ನಂತರ ಮುಂದೆ ಬರ್ತಕ್ಕಂಥ ಕ್ಯಾಟಗರಿನಲ್ಲಿ 5% ರಿಸರ್ವೇಷನ್ ಇತ್ತು ಅಪ್ಪ ಅಂದರೆ, ಆ 180 ಹೈಯೆಸ್ಟ್ ಸ್ಕೋರ್ ಆದ ನಂತರ ನಿಮ್ಮ ಕ್ಯಾಟಗರಿನಲ್ಲಿ 18 ಸೀಟ್ಗಳನ್ನು ಮತ್ತೆ ನೀವು ತೆಗಿತಾ ಹೋಗಬೇಕಾಗುತ್ತೆ. ಓಕೆ, ಒಂದು ವೇಳೆ ನಿಮ್ಮದು ರಿಸರ್ವೇಷನ್ ನಿಮ್ಮ ಕ್ಯಾಟಗರಿಲಿ 15% ರಿಸರ್ವೇಷನ್ ಇತ್ತು ಅಂತಂದರೆ, ಮುಂಚೆ 2Aಗೆ 15 ಇತ್ತಲ್ಲ, ಸೊ ಇವಾಗಲೂ ಕೂಡ 2A 15 ಇದೆ ಅನ್ಕೋತೀನಿ. ಸೊ ಆ ಒಂದು 2A reservation 15 ಇರೋದ್ರಿಂದ 180 ಅಭ್ಯರ್ಥಿಗಳಾದ ನಂತರ ಅವರು ಮತ್ತೆ 54 ಅಭ್ಯರ್ಥಿಗಳದ್ದು ಒಂದು ಹೈಯೆಸ್ಟ್ 54 ಇರೋಂಥ ಅಭ್ಯರ್ಥಿಗಳ ಒಂದು ತೆಗೆತಾ ಹೋದಾಗ ಆ ಒಂದು 54ರ ಅಂಡರಲ್ಲಿ ನಿಮ್ಮದು ಬರ್ತಿತ್ತುಪ್ಪ ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಸರ್ಟಿಫಿಕೇಷನ್ ಆಗುತ್ತೆ ಅನ್ನುವಂಥದ್ದು 99% ನಾವಿಲ್ಲಿ ಆಗಬಹುದು ಅಂತ ನಾವು ಲೆಕ್ಕ ಹಾಕ್ಬೋದಾಗುತ್ತೆ. ಸೊ ಅದಾದ ನಂತರ ಇದು ನಾನು ಮಾಡಿರ್ತಕ್ಕಂಥದ್ದು ರ್ಯಾಂಡಮ್ ಎಕ್ಸ್ಪೆರಿಮೆಂಟ್ ಮೂಲಕ ನಾನು ಮಾಡಿದ್ದೇನೆ. ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ, ಪರ್ಟಿಕ್ಯುಲರ್ ಸಬ್ಜೆಕ್ಟು ಪರ್ಟಿಕ್ಯುಲರ್ ಕ್ಯಾಟಗರಿಯಲ್ಲಿ 35% ಅಥವಾ 40% ಅಂಕಗಳನ್ನು ಗಳಿಸಿರೋ ಆಧಾರದ ಮೇಲೆ ಮತ್ತೆ ಲೆಕ್ಕ ಹಾಕ್ತಾರೆ ಅವರು. ಸೊ ಈ ಒಂದು ಸ್ಲಾಟ್ಗೂ ಅದಕ್ಕೂ ಕೂಡ ಜಾಸ್ತಿ ಏನು ವ್ಯತ್ಯಾಸ ಆಗೋದಿಲ್ಲ, 3ರಿಂದ 4 ಸೀಟುಗಳಷ್ಟೇ ವ್ಯತ್ಯಾಸ ಆಗುತ್ತೆ. ಸೊ ರ್ಯಾಂಡಮ್ ಆಗಿ ಅಂದರೆ ನಿಮಗೆ ಒಂದು ಅಂದಾಜು ಸಿಗಲಿ, ಒಂದು ಅಂದಾಜಾಗಿ ನಿಮಗೆ ಗೊತ್ತಾಗಲಿ ಅನ್ನುವಂಥ ಒಂದು ದೃಷ್ಟಿಯನ್ನು ನಾನು ಇಟ್ಕೊಂಡ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ವಂದೇ ಮಾತರಂ.